ಇಂಥ ಪೇಷೆಂಟ್ಗಳು ನನ್ನ ಹತ್ರ ಅಷ್ಟೇ ಅಲ್ಲ, ಪ್ರತಿ ಫ್ಯಾಮಿಲಿ ಡಾಕ್ಟ್ರ್ ಹತ್ರನೂ ಕೂಡ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ, ಹೆಣ್ಣು ಮಕ್ಕಳಿಂದ ಹಿಡಿದು ಗಂಡಸರವರೆಗೂ, ಪ್ರೆಗ್ನೆಂಟ್ ವುಮನ್ನಿಂದ ಹಿಡಿದು ಡೆಲಿವರಿ ಆದ ವುಮನ್ನು ಪ್ರತಿಯೊಬ್ಬರು ಕೂಡ ನನಗೆ ಗ್ಯಾಸ್ಟ್ರಿಕ್, ನೀವು ಹೇಳ್ದಂಗೆ ಗ್ಯಾಸ್ಟ್ರಿಕ್ ಇದೆ, ನಮ್ಮ ಹತ್ರನೂ ಹಂಗೆ ಬರ್ತಾರೆ, ಅವರೇ ಸೆಲ್ಫ್ ಡಯಾಗ್ನೋಸ್ ಮಾಡ್ಕೊಂಬರ್ತಾರೆ, ನಾನು ತುಂಬ ಗ್ಯಾಸ್ಟ್ರಿಕ್ಕು ಡಾಕ್ಟ್ರೇ. ನೋಡಿ, ಗೇಣುದ್ದ ಹೊಟ್ಟೆಯಲ್ಲಿ ಏನೆಲ್ಲ ಇದೆ ಅಂತ ಸೂಕ್ಷ್ಮ ನಿಮ್ಗೆ ಹೇಳ್ತೀನಿ. ಜಠರ ಇದೆ, 10 ಇಂಚು ಅದು. ಸಣ್ಣ ಕರುಳಿದೆ, 6 ಮೀಟ್ರ್ ಇರುತ್ತೆ, ಅಮ್ಮನ ಸೀರೆ ಅಷ್ಟು ಉದ್ದ ಇರುತ್ತೆ. ದೊಡ್ಡ ಕರುಳು 1.5 ಮೀಟ್ರ್ ಇರ್ತದೆ. ಅದರ ಜೊತೆಗೆ ಒಂದು ಲಿವರ್ ಅಂತ ಇರುತ್ತೆ, ಗುಲ್ಮ ಅಂತೀವಿ ಕನ್ನಡದಲ್ಲಿ. ಅದ್ರ ಕೆಳಗಡೆ ಒಂದು ಪಿತ್ತಕೋಶ ಇರುತ್ತೆ. ಯಾಕಂದರೆ ಇವಿಷ್ಟು ಕೂಡ ನಿಮ್ಮ ಹೊಟ್ಟೆಯಲ್ಲಿ ಆಗುವಂಥ ಈ ಗ್ಯಾಸ್ಟ್ರಿಕ್ ಅಂತ ಏನು ಅನ್ಕೋತಾರಲ್ಲ, ಅದು ಎಲ್ಲಕ್ಕೂ ಕಾರಣ ಇರುತ್ತೆ. ಆ್ಯಕ್ಚುಲಿ ಗ್ಯಾಸ್ಟ್ರಿಕ್ ಅನ್ನೋದು ಒಂದು ಪದ ಜನಸಾಮಾನ್ಯರು ಯೂಸ್ ಮಾಡ್ತಾರೆ. ನಾನೊಬ್ಬ ವೈದ್ಯನಾಗಿ ಗ್ಯಾಸ್ಟ್ರಿಕ್ ಅಂದರೆ ಗ್ಯಾಸ್ಟ್ರೈಟಿಸ್ ಅಂದರೆ ನೀವು ನೋಡಿ, ನಾವು ತಿಂದ ಆಹಾರ ಅನ್ನನಾಳ 10 ಇಂಚಿರುತ್ತೆ, ಅದು ಹೋದ್ಮೇಲೆ ಹೊಟ್ಟೆಯಲ್ಲಿ ಜಠರ ಅಂದರೆ ಸ್ಟಮಕ್ ಅಂತೀವಿ ನಾವು, ಜೆ ಶೇಪ್ಡ್, ಅದು 1.5 ಲೀಟ್ರ್ ಅದ್ರ ಕೆಪಾಸಿಟಿ. ಇವಾಗ ರಾಗಿ ಮುದ್ದೆನ ಗುಳುಮ್ ಅಂತ ನುಂಗಿರ್ತೀವಿ, ಅನ್ನ ಉಂಡಿರ್ತೀವಿ, ನೀರು ಕುಡ್ದಿರ್ತೀವಿ, ಎಲ್ಲವೂ ಹೋಗಿ ಅದರೊಳಗೆ ಸೇರಿಕೊಳ್ಳುತ್ತೆ. ಸೊ ಇದು ನಾವು ತಿಂದ ಆಹಾರ ಅದರೊಳಗೆ ಎಷ್ಟೊತ್ತಿರುತ್ತೆ ಅಂದರೆ 4 ಅವರ್ಸ್. ಈಗ ಬೆಳಗ್ಗೆ 9 ಗಂಟೆಗೆ ನೀವು ಬ್ರೇಕ್ಫಾಸ್ಟ್ ಮಾಡಿದರೆ 1 ಗಂಟೆಗೆ ಊಟ ಮಾಡಿ ಅಂತೀವಿ. ಯಾಕಂದರೆ ಅಲ್ಲಿವರೆಗೂ ಈ ಜಠರ ನಾವು ಉಂಡ ಆಹಾರವನ್ನು ಅರಿಯುತ್ತೆ. ಡೈಜೆಷನ್ ಶುರುವಾಗೋದು ಸಣ್ಣ ಕರಳಿನಲ್ಲಿ, ಡ್ಯುಯೋಡಿನಮ್ ಅಂತೀವಿ. ಇದು ಅದನ್ನು ತಯಾರು ಮಾಡುತ್ತೆ. ಈ ತಯಾರು ಮಾಡ್ಬೇಕಾದ್ರೆ ನೋಡಿ, ಎಕ್ಸಾಕ್ಟ್ಲಿ ನನ್ನ ಕೈ ಥರ ಸ್ಟಮಕ್ ಇರುತ್ತೆ, ಇಷ್ಟು ದಪ್ಪನೇ ಇರುತ್ತೆ, ಅದರೊಳಗೆ ಮಸಲ್ಸ್ ಇರ್ತವೆ. ಔಟರ್ ಲೇಯರಿಂದ ಇನ್ನರ್ ಲೇಯರ್ನ ನಾವು ಮ್ಯೂಕೋಸಾ ಅಂತೀವಿ. ಬಾಯೊಳಗೆ ಬೆಳ್ಳಾಕಿ ಮುಟ್ಕೊಂಡ್ರೆ ಅದು ಮ್ಯೂಕಸ್ ಮೆಂಬ್ರೇನ್ ಅಂತೀವಿ. ಅದೇ ರೀತಿ ಜಠರದಲ್ಲಿ ಒಂದು ಮೆಂಬ್ರೇನ್ ಇರುತ್ತೆ, ಹೊರಗಡೆ ಔಟರ್ ಲೇಯರ್ ಇರುತ್ತೆ, ಮಧ್ಯ ಮಸಲ್ಸ್ ಇರ್ತವೆ. ಯಾಕಂದರೆ ಅದು ಹಿಂಗೆ ಅರಿಯುತ್ತೆ, ಕಂಟ್ರಾಕ್ಟ್ ಮಾಡುತ್ತೆ, ಅದಕ್ಕೋಸ್ಕರ ಮಸಲ್ಸ್ ಇರ್ತವೆ. ಈ ಒಳಗಡೆ ಲೇಯರ್ನೊಳಗೆ ಏನಾದರೂ ತರ್ಚ್ಕೊಂಡೋದ್ರೆ, ಸಣ್ಣ ಸಣ್ಣ ಹುಣ್ಣಾದರೆ ಅದನ್ನು ನಾವು ಗ್ಯಾಸ್ಟ್ರೈಟಿಸ್ ಅಂತೀವಿ. ಅದನ್ನು ತುಂಬ ಜನ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಅಂತಾರೆ.